ಬೇಕು ಎಂದು. ಏ ತಾಯಿ ತಂದಿ ಇಲ್ಲದೆ ತಮ್ಮ ಕೇಳೋ ಹ್ಯಾಂಗಂಗ. ಭಜನಾ ಪುರಾಣ ಶರಣರ ಭೆಟ್ಟಿ ಸತ ಮಾಡವಾಗ ಇದು ಪ್ರಪಂಚ ಹೋಗುದು ಒಮ್ಮೆ ಹಾಳೀಗ. ಗುರು ಧ್ಯಾನದಲ್ಲಿ ಇವರು ಸತತ ಇದ್ರುವಾಗ ಗುರುವಿನ ಮಾಡ್ಕೋಬೇಕು ಜಗದಾಗ. ಬಾಲ್ಯದಲ್ಲಿ ಕೇಳಿದ ಗುರುವಿಗೆ ಒಂದು ಪ್ರಶ್ನೆ ಸಿದ್ಧಾರೂಢ. ಗುರು ಪ್ರವಚನ ಮಾಡುವಂತ ಸಮಯದಾಗ ಭೂಮಿ ಒಳಗ ಹುಟ್ಟಿದ ಒಮ್ಮೆ ಅಳು ಆಗ್ತದಂದಾಗ ಸಿದ್ಧ ರೂಢರು ಎದ್ದು ಕೇಳತಾರ ಗುರುವೀಗ. ಗುರುಗಳು ಹಿಂಗ ಹೇಳತಾರೆ, ಅಳುವ ಆಗತದಂತಿದೀಯ, ಯಾವುದು ಹೆಂಗಳುವ ಹೇಳಪ್ಪ ನನಗ. ಬಾಲ್ಯದಲ್ಲಿ ಅಳುವ ಐತಿ, ಹುಟ್ಟುವಾಗ ಅಳುವ ಐತಿ, ತಮ್ಮ ಸತ್ತ ಮ್ಯಾಗ ಸದಕ್ಕೆ ಅಳುವ ಐತಿ ಇವರೀಗ. ಭೂಮಿ ಆಕಾಶಕ್ಕ ಯಾವಾಗ ಅಳು ಕೇಳ ಗುರುವಿಗ ತಮ್ಮ, ಈ ವಿಷಯಕ್ಕ ನನ್ನಲ್ಲಿ ಉತ್ತರ ಇಲ್ಲ ಒಳಗ. ಯಾವಾಗ ಅಳುವ ಆಗ್ತೈತಿ ಗುರುವಿಗೆ ಮಾಡ್ಕೋಬೇಕು ಎಂದು ಬಿಟ್ಟ ನೋಡು ಮನಿ ಕೇಳು ಆವಾಗ. ನಡಗೋತ ಸಿದ್ಧಾರೂಢ ದಾರಿಯ ಹಿಡಿದ್ರು ಆಗ ಏ ಬಾಲಬ್ರಹ್ಮಚಾರಿಗಳು ಇವರು ಜಗದಾಗ. ತಾಯಿ ಅಂದ್ಲು ಮದುವೆ ಮಾಡ್ಕೋಕತ್ತಿ ಮುಂದಾವಾಗ ಇವು ಮದುವೆಗಳು ಯಾವ ಖರೆ ಇಲ್ಲವ ಜಗದಾಗ. ಕ್ಷಣಿಕ ಸುಖಕ್ಕಾಗಿ ಸಾಗರದಷ್ಟು ದುಃಖ ಬೀಳುವುದಿಲ್ಲ ಈ ಸಾಗರದ ಒಳಗ.
ಗುರುವಿನ ಮಾಡ್ಕೋಬೇಕು ಎಂದು ಬರ್ತಾನ ಸಿದ್ಧಾರೂಢ. ಏ ಗಜದಂಡ ಗುರುಗಳಲ್ಲಿ ಬಂದ್ರು ಆವಾಗ ಸಣ್ಣ ಹುಡುಗ ಬಂದನಂತ ಕರೆದ್ರು ಸಿದ್ಧಾರೂಢರಿಗ, ಗುರುವೇ ದೀಕ್ಷಾ ಪಡಿಲಾಕ ನಾನು ಬಂದಿನಿಲ್ಲೀಗ. ಗಜದಂಡ ಗುರುಗಳು ಸಿದ್ಧಾರೂಢರಿಗೆ ಹೇಳ್ತಾರ, ನಾ ಹೇಳಿದ ಕೆಲಸ ಮಗನೇ ಮಾಡಬೇಕು ಮಠದಾಗ. ಹೇಳಿದ ಕೆಲಸ ಮಾಡಬೇಕೆಂದು 12 ವರುಷ ತನಕ
ಹೌದ್ ಹೌದ್ರಿ.
ಏ ಕುದುರೆ ಕಟ್ಟು ಜಾಗದಾಗ ಇಟ್ಟ ಇವರಿಗ. ಎಷ್ಟು ಮಂದಿ ಶಿಷ್ಯರು ತಮ್ಮ ದೀಕ್ಷಾ ಕೇಳ್ತಿದಾರ, ಇವರು ಕುದುರೆಯ ಕಟ್ಟು ಜಾಗ ಇದ್ರು ಆವಾಗ.
Mic mic mic.
ನಾನು ಏನು ಕೆಲಸ ಹೇಳ್ತೀನಿ ಅದು ಮಾಡಬೇಕಾಗ್ತದ. ಇವನು ಬಾಲ್ಯಾವಸ್ಥೆಯಲ್ಲಿ ಬಂದ್ರು, ಬಂದ ಕೂಡಲೇ ಹಣ ಮುರಿದ್ರೆ ಗುರು ಕಾಯ್ತಾನ, ಗುರು ಮುನಿಯವರು ಜಗತ್ತದೊಳಗ ಕಾಯವರಿಲ್ಲ ಅಂತ ತಿಳಿದುಕೊಂಡು ಗಜದಂಡ ಗುರುಗಳಿಗೆ ಹೋಗಿ ಸಾಷ್ಟಾಂಗ ನಮಸ್ಕಾರ ಮಾಡಿದ್ರು. ನಾ ದೀಕ್ಷೆ ಪಡಿಲಕ್ ಬಂದೇನ್ರಿ ನಿಮ್ ಬೆಲಕಂದ. ಅವಾಗ ಹುಬ್ಬಳ್ಳಿ ಸಿದ್ಧಾರೂಢರಿಗೆ ಏನಂತ ಅವರು, ನನ್ನಲ್ಲಿ ದೀಕ್ಷೆ ಪಡಿಬೇಕಾಗಿದ್ರೆ ಹಂಗೆ ಬರಂಗಿಲ್ಲಪ್ಪ, ನಾವೇನು ಕೆಲಸ ಹೇಳ್ತೀವಿ ಮಠದಾಗ ಮಾಡಿ ಈ ದೀಕ್ಷೆ ತಗೋಬಹುದು, ಅದರ ಉದಾಹರಣೆಗಳು ಮಂತ್ರ ಪಠನ ನಾವು ಕಲಿಸ್ತೀವಿ. ಇವು ಈಗಿನ ಗುರುಗಳು ಬೇರೆ.
ಇವ್ರು ಹೆಂಗ್ರಿ ಮಾಸ್ತರ?
ಇವು ಗುರು ಗಾಜ ಸೇತಿದಂದ್ರೆ ಒಂದ್ ಚೂರು ಕಿಶರಿಸಿ ನಾನು ಶಿಷ್ಯಮಗ ಆಗಿ ಹೋಗ್ನಿ ಅಂತೀವಿ ಕಳಿಸ್ಬಿಡ ನೋಡಿ.
ಹೌದ್ ಹೌದ್.
ಆವಾಗ ಏನಂದ್ರೆ ಆ 12 ವರ್ಷ ತನಕ ಕುದುರೆ ಕಟ್ಟುವ ಜಾಗದೊಳಗ ಬರೇ ಮಠದ ಕೆಲಸ ಮಾಡ್ಕೊತ ಸಿದ್ಧಾರೂಢರಿದ್ರು.
ಹೌದ್.
ಆವಾಗ 12 ವರ್ಷದ ಬಳಿಕ ಮುಂದೆ ಒಬ್ಬರು ಅಲ್ಲಿ ಪರೀಕ್ಷೆ ಮಾಡಕ್ ಬರ್ತಾರೆ. ಯಾವ ಪ್ರಕಾರ ಬರ್ತಾರಂತ ಅವಶ್ಯ ಅಂತ. 12 ವರ್ಷ ಆದ ಬಳಿಕ ಬರ್ತಾರ ಕೇಳುವಾಗ ಸುರಪುರ ಸುಬ್ಬಯ್ಯ ಶಾಸ್ತ್ರಿ ಬಂದ್ರು ನೋಡು ಕೇಳೋ ಅಲ್ಲಿಗ. ಸ್ವಲ್ಪ ಶಿಷ್ಯ ಮಗಳಿಗೆ ಪರೀಕ್ಷೆ ಮಾಡುದು ಬೇಕಾಗೈತಿ ನನಗ, ಇವು ಒಳಗಿನ ಶಿಷ್ಯರಿಗೆ ಇವ ಕರೆದವಾಗ. ಆವಾಗ ಕರೆದು ಕೇಳತಾನ, ಬ್ರಹ್ಮ ವಿದ್ಯೆ ಅಂದರ ಏನು ಯಾರಿಗೆ ತಿಳಿಲಿಲ್ಲ ತಮ್ಮ ಎಲ್ಲ ಶಿಷ್ಯರಿಗ.
ಬ್ರಹ್ಮ ವಿದ್ಯಾ ಅಂದ್ರ ಅದು ಒಂದು ಪುಸ್ತಕ ಐತಿ ಅಂದ್ರು. ಆಗ ಸುರಪುರ ಸುಬ್ಬ ಶಾಸ್ತ್ರಿ ನಗಲ ಕಥದ ಮಠದಾಗ, ಏನ್ರಿ ಗುರುಗಳ ಇವರಿಗೆ ಏನು ನೀವು ಕಲಸಿಲ್ಲಿದರಾಗ, ಇವಕ ನಿಜವಾದ ಜ್ಞಾನ ಇನ್ನು ಬಂದಿಲ್ಲ ಮಠದಾಗ. ಆಗ ಸಿದ್ಧಾರೂಢರು ನಿಂತು ಕೇಳತ್ತಿದ್ರು, ಆಗ ಕೇಳ್ತಿದ್ರು ಸಿದ್ಧಾರೂಢರು ನೋಡಿ ಗುರುಗಳೀಗ. ಆಗ ಗಜಾನನ ಗುರುಗಳು ಸಿದ್ಧಾರೂಢರಿಗೆ ಕರೆಯತ್ತಾರ. ಅಲ್ಲಪ್ಪ, ನೀಯರ ಏನಾರ ಹೇಳ್ತೀಯೇನು ಅಂದ್ರು ಇವರೀಗ.
ಏನಾಯ್ತ್ರಿ ಮುಂದ?
ಗುರುವೇ, ನನಗ ಹೇಳು ಶಕ್ತಿ ಇನ್ನು ಬಂದಿಲ್ಲಿದರಾಗ, ನೀವು ಗುರು ದೀಕ್ಷಾ ಕೊಡರಿ ತಿಳಿಸಿ ಹೇಳ್ತೀನಿ ಇವನೀಗ. ಕನ್ನಡದಲ್ಲಿ ಉಪದೇಶ ಸಿದ್ಧಾರೂಢಗ ಕೊಟ್ಟು ಸುರಪುರ ಸುಬ್ಬಯ್ಯ ಶಾಸ್ತ್ರಿಗೆ ಕರೆದ ಮಗಲಾಗ. ಬ್ರಹ್ಮ ವಿದ್ಯಾ ಅಂದ್ರ ಏನು ಸುರಪುರ ಸುಬ್ಬಯ್ಯ ಶಾಸ್ತ್ರಿ ಕೇಳದ. ಹುಚ್ಚ ತನ್ನಿಂದ ತಾನೇ ತಿಳಿಯಬೇಕು ಜಗದಾಗ, ನಾನು ನಂದು ಅಳಿಬೇಕು ನೋಡು ಭವದಾಗ, ಈ ಆಸೆ ಎಂಬುದು ಕಟ್ಟಿ ಒಗಿಬೇಕು ಮೂಲ್ಯಾಗ. ತನ್ನಿಂದ ತಾನೇ ತಿಳಿದ ಬ್ರಹ್ಮ ವಿದ್ಯಾ ಅಂತಾರಂದ. ಸುರಪುರ ಸುಬ್ಬಯ್ಯ ಶಾಸ್ತ್ರಿ ಪಾದ ಹಿಡದ ಇವನೀಗ. ಅಯ್ಯ ಶಿವನೇ, ಏನ ಗತಿ ಕುದುರೆ ಕಟ್ಟು ಜಾಗದಾಗ, ಇಂಥ ದಿವ್ಯವಾದ ಜ್ಞಾನಿಗೆ ನೀವು ಇಟ್ಟಿರ ಆವಾಗ. ಇವು ಸುಮ್ಮ ಊಟ ಮಾಡಿ ತಿರುಗು ಇಟ್ಟಿರಿ ಮಠದಾಗ, ನಿಮ್ಮ ನಿಜವಾದ ಶಿಷ್ಯ ಇವ ಕರ್ಕೋರಿ ಒಳಗ. ಸಿದ್ಧಾರೂಢರಿಗೆ ಗಜ ದಂಡ ಗುರುಗಳು ಅಂದ್ರು, ನಿಜವಾದ ಮಗ ನೀನು ನನಗ ಮಠದಾಗ. ದೀಕ್ಷಾ ಪಡೆದುವ ಸಿದ್ಧಾರೂಢ ಬಂದ್ರು ಹುಬ್ಬಳ್ಳಿಯ ಮಠದಾಗ, ಬಂದ್ರ ಮಠದಾಗ.
ಆಧ್ಯಾತ್ಮ ಪ್ರವಚನ ಇವರು ಸದಾ ಕಾಲದ ಒಳಗ. ಅನೇಕ ಮಂದಿ ಹುಬ್ಬಳ್ಳಿಯ ಸಿದ್ಧಾರೂಢರಲ್ಲಿ ಬಂದು ಪ್ರವಚನ ಅಧ್ಯಾತ್ಮ ಕೇಳ್ತಿದರ. ಆವಾಗ ಒಬ್ಬ ಸ್ಟೇಷನ್ ಮಾಸ್ತರ ಇದ್ದ ತಮ್ಮ ಹುಬ್ಬಳ್ಳಿಯ ಒಳಗೆ. ಮುಂದ ಇವನಿಗೆ ಅಧ್ಯಾತ್ಮ ರುಚಿಯ ಹತ್ತು ಮಠದಾಗ. ಬದಲಿ ಆಗುದು ಅವನಿಗೆ ಬತ್ತು. ಸಿದ್ಧಾರೂಢರ ಕಾಲಿಗೆ ಬಿದ್ದ, ನೌಕರಿನೇ ಬಿಡ್ತೀನಿ ಅಂದ ಮಠದ ಸಲುವಾಗ. ಸಿದ್ಧಾರೂಢರು ಸ್ಟೇಷನ್ ಮಾಸ್ತರ್ಗ ಕರೆದು ಅಂದ, ಹುಚ್ಚ ನೆನೆಸಿದಾಗ ಇರ್ತೀನಿ ನಿನ್ನ ಮನಿಯಾಗ, ಸುಮ್ಮನೆ ಯಾಕ ನೌಕರಿ ಬಿಡ್ತೀದಿ ನನ್ನ ಸಲುವಾಗ?
ಏನಂತಾರ್ರಿ?
ನಿನಗ ಆಪದ ಕಾಲದಲ್ಲಿ ಕಾಪಾಡ್ತೀನಿ, ಹೋಗು ಆವಾಗ. ಮದ್ರಾಸಕ ಬದಲಿ ಆಯಿತು, ಹೆಂಗ ಇವರಿಗೆ ಅರಿತು ಬಂತು ಸಿದ್ಧಾರೂಢರು ಇದ್ರು ಮಠದಾಗ. ಸ್ಟೇಷನ್ ಮಾಸ್ತರನ ಮಗ ಸಿದ್ಧಾರೂಢರ ಮೇಲೆ ಪ್ರೀತಿ. ಬದಲಿ ಆದ ಕೂಡಲೇ ಆರಾಮ ತಪ್ಪು ಮದ್ರಾಸದ ಒಳಗ. ಹುಡುಗ ಕಣ್ಣಗ ಜೀವ ಹಿಡ್ಕೊಡ ತಮ್ಮ ಕುತ್ತು ಮನಿಯಾಗ, ಗಂಡ ಹೇಳ್ತಿ ಮಾತಾಡತಾರ ಕುತ್ತು ಮನಿಯಾಗ. ಏನರೇ ಆಪದ ಕಾಲದಲ್ಲಿ ಸಿದ್ಧಾರೂಢರಲ್ಲಿ ಹೋಗ್ತಿದ್ದೇವು ನಾವು, ಬಂದ ಕೂತು ಬೇರೆ ರಾಜ್ಯದ ಒಳಗ. ಹುಡುಗ ಸಿದ್ಧಾರೂಢರಿಗೆ ನೆನೆಸಿ ನೆನೆಸಿ ಅಳತಿತ್ತು ಒಳಗ. ಇನ್ನ ಹ್ಯಾಂಗರೆ ಮಾಡಿ ಹೋಗಕ ನಾವು ಹುಬ್ಬಳ್ಳಿಯ ಕಡಿಗ. ನಾನು ಮುತ್ತರಿಗೆ ಭೆಟ್ಟಿಯಾಗಿ ಬರ್ತೀನಿ ಮಾಸ್ತರ್ ಅಂದಾಗ ಈ ಸುದ್ದಿಯ ಇಲ್ಲೇ ತಿಳಿತು ಸಿದ್ಧಾರೂಢರಿಗ. ಮಾಸ್ತರ ಹುಬ್ಬಳ್ಳಿಗೆ ಮಠಕ್ಕ ಬರುವುದರಾಗ ಸಿದ್ಧಾರೂಢರು ಹೋದ್ರು ಮದ್ರಾಸದ ಒಳಗ.
ಮದ್ರಾಸದಲ್ಲಿ ಹೋಗಿ ತರಂ ತಪ್ಪಿದ ಹುಡುಗ ಎಬ್ಬಿಸಿ ಏ ಅಪ್ರಸಾದ ಕೊಟ್ಟು ಹಗರ ಮಾಡಿದ್ರು. ಆವಾಗ ಸ್ಟೇಷನ್ ಮಾಸ್ತರ ಮರದಿಗೆ ಹೇಳ್ದ, ಸಮಾಧಾನ ಆವಾಗ ಇನ್ನ ಆರಾಮಾಗತೈತಿ, ಚಿಂತೆ ಬ್ಯಾಡ ಮನಿಯಾಗ. ನಮ್ಮ ಮನೆಯವರು ನಿಮ್ಮ ಮಠಕ ಹೋಗ್ಯಾರಂತ ಅಂದ್ರು. ಬಂದಾನು ಹೋಡೋ ಕಂಡ ಹುಬ್ಬಳ್ಳಿ ಮಠದಾಗ. ಹುಬ್ಬಳ್ಳಿಯ ಮಠಕ ಬಂದ ಮಾಸ್ತರ ಮಠದಾಗ ನೋಡ್ದ. ಇಲ್ಲಿ ಪುರಾಣ ಹೇಳಕತ್ತಿದ್ರು ಸಿದ್ಧಾರೂಢರ ಮಠದಾಗ. ಆಗ ಸಿದ್ಧಾರೂಢರ ಪಾದಕ ಹೋಗಿ ಬಿದ್ದ. ಆವಾಗ ಸುಮ್ಮನೆ ದೂರಿನಿಂದ ಬಂದಿ ಇಲ್ಲಿ ಯಾತರ ಸಲವಾಗ? ಮಗನಿಗೆ ಮಡದಿಗಿ ಇಬ್ರಿಗೆ ಯಾಕ ಬಿಟ್ಟ ಬಂದಿ? ಆರಾಮ ಬಹಳ ತಪ್ಪದ, ನೀವು ಬರಬೇಕಾವಾಗ. ಆರಾಮ ಮಾತ್ರ ತಪ್ಪೈತಿ, ಮನಿ ಬಸ್ತನಿ ತಪ್ಪೈತಿ ನಮಗ, ನಿಮಗ ಕರ್ಕೊಂಡ ಬಾ ಅಂತ ಮಡದಿ ಕಳಶಾಲ ಇಲ್ಲೀಗ. ಆಗ ಸಿದ್ಧಾರೂಢರು ಹೇಳತಾರ ಮಾಸ್ತರಗಾವಾಗ, ನಾ ಹೋಗೆಲ್ಲ ನೋಡ್ಕೊಂಡು ಬಂದಿನಿ, ಹೋಗೋ ಮನಿ ಕಡಿಗ. ಯಾಕ ಹೇಳ್ತೀರಿ ನೀವು ಮಾರ ಮಾರಿ ಬಿದ್ದಾನವನು, ಯಾವ ಹೋಗ್ತೀರಿ? ಇಲ್ಲ ಅದಿರಿ ಮಠದಾಗ. ಏನ ಹೇಳಿದ್ರು ಕೇಳಲಿಲ್ಲ, ಹಗರ ಗೈತಿ ಹೋಗು, ಇನ್ನ ಕೆಲವೊಂದು ದಿವಸ ಬಿಟ್ಟು ಬದಲಿ ಆತದ ಈ ಕಡಿಗ. ಮಾತ್ರ ಅಳಕೋತ ಮರಳಿ ತಮ್ಮ ಹತ್ತದ ಗಾಡಿಗ ಬಂದ್ ನೋಡುದ್ರೊಳಗ ಎಲ್ಲರಿಗೆ ಆರಾಮ ಆಗಿತ್ತು ಮನೆಯಾಗ. ಮುತ್ಯಾವರು ಬಂದಿದರು, ಬಂದ ಪ್ರಸಾದ ಕೊಟ್ಟು ಹೋದ್ರು, ಹಗರ ಮಾಡಿದರು ನೋಡು ಸಣ್ಣ ಹುಡುಗ. ಅಲ್ಲಿ ಅಲ್ಲಿ ಮುತ್ಯ ಬಂದ, ಮುತ್ಯ ಇದ್ದ ಹುಬ್ಬಳ್ಳಿಯ ಒಳಗ. ನಾ ಮುಂಜಾನೆ ಕೂತು ಹೋಗಿ ಇಳಿದೀನಿ ಚಂಜೀಗ. ಯಾವ ಟೈಮ್ಗೆ ಬಂದ ಹೇಳು ಅಂದ ಕೇಳೋ ಮಡದೀಗ. ಇವಾಗ ಹುಬ್ಬಳ್ಯಾಗ ಕಂಡ ಟೈಮ್ಕ ಇದ್ದ ಮದ್ರಾಸದ ಒಳಗ.
ಅದೇ ಟೈಮಕ್ಕ ಹೋಗಿ ನಾನು ಮುತ್ತಾಗ ನಮಸ್ಕಾರ ಮಾಡಿದಾಗ ಮಾಡಿದೆ, ಇಲ್ಲಿ ಹಂಗ ಭರತನ ಜಗಳ ಹಿಡದ ಹೆಣತೀಗ. ಮನೆಗೆ ಇವ ಹೋಗುದ್ರೊಳಗ ಪ್ರತ್ಯಕ್ಷ ಮನೆಯಾಗೇ ಇದ್ದ. ಏ ಸಾಷ್ಟಾಂಗ ನಮಸ್ಕಾರ ಮಾಡ್ದ ಮಹಾತ್ಮರಿಗ. ನಿನಗ ಹೇಳಿ ನೆನಸದಾಗ ಇರ್ತೀನಿ ನಿನ್ನ ಮನೆಯಾಗ, ಸುಮ್ಮನೆ ಬದಲಿಯ ಮಾಡುವ ಚಿಂತೆ ಮಾಡಬ್ಯಾಡಿದರಾಗ. ಇವ ಯಾವ ಟೈಮಕ್ಕೆ ಇಲ್ಲಿ ಭೇಟಿಯಾಗಿದ್ದ ಆ ಟೈಮಲ್ಲಿ ಅವ್ರು ಮಡದಿಗೆ ಭೇಟಿಯಾಗಿದ್ರು ಇವ್ರು ಸಿದ್ಧಾರೂಢರು ಮದ್ರಾಸ್ದಾಗ.
ಹೌದ್ ಹೌದ್.
ಅವಾಗ ಎದಿ ಝಲ್ ಅಂತ ಒಂದು ಮಾಸ್ತರ್ ಅಂತ. ಈ ಹುಡುಗ ಎಲ್ಲ ಆರಾಮಾಗಿತ್ತು. ಇವರು ಸಿದ್ಧಾರೂಢರು ಹೋಗಿ ಏನಂದ್ರು, ಸುಮ್ಮನೆ ಯಾಕೆ ನೆನೆಸ್ತೇವೋ, ನನ್ನ ಹೆಸರು ತಗೊಂಡು ತಗೊಂಡು ಚಂತಾನ ಮಠ ನೆನೆಸಿದ್ರೆ ಆಗಂಗಿಲ್ಲ, ಬದಲಿ ಆಗೈತಿ ನಿಮ್ಮ ಅಪ್ಪ ಇಲ್ಲಿಗೆ, ಮತ್ತೆ ಕೆಲವೊಂದು ದಿವಸ ಬಿಟ್ಟು ನೀವು ಅಲ್ಲಿಗೆ ಬರ್ತೀರಿ.
ಹೌದ್.
ಆದ್ರೆ ಈಗ ಯಾವ ಪ್ರಕಾರವಾಗಿ ಗೌರ್ಮೆಂಟ್ ಕಾನೂನಲ್ಲ ಆ ಪ್ರಕಾರ ಬದಲಿ ಆಗೈತೆ, ಸುಮ್ಮನೆ ನೌಕರಿ ಬಿಟ್ಟು ಏನ್ ಮಾಡ್ತಿ, ಎಲ್ಲಾ ಸುರಕ್ಷಿತವಾಗಿ ನಡೀತದ, ಆರಾಮಿರಿ ಅಂತ ಹೇಳ್ದ. ಸಿದ್ಧಾರೂಢ್ರು ಏನ್ ಅವ್ರ ಮನೆಗೆ ಹೋಗಿ ಬಂದ್ರಲ್ಲ, ಅವರ ಜನ್ಮ ಪರ್ಯಂತ ಆರಾಮ್ ತಪ್ಪಲಿಲ್ಲ ಅವ್ರಿಗೆ ಆ ಮಾಸ್ತರ್ ಮನೆಯೊಳಗೆ. ಇಂಥ ಪವರ್ ಪುರುಷರಿದ್ರು ಅವ್ರು. ಮುಂದೆ ಈ ಹುಬ್ಬಳ್ಳಿಗೆ ಮತ್ತೆ ಬಂದ್ರು. ಒಬ್ಬ ಏನ್ ಮಾಡ್ದಪ್ಪ ಅಂದ್ರೆ ದೊಡ್ಡ ಸಾಹುಕಾರ ಇದ್ದ.